ಎರಡು ದ್ವಿಚಕ್ರ ವಾಹನಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಇಬ್ಬರು ದ್ವಿಚಕ್ರ ವಾಹನ ಸವಾರರು ಆಸ್ಪತ್ರೆಗೆ ಸೇರಿರುವ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ದೊಡ್ಡ ಗಂಜೂರು ಬಳಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಸಿದ್ದಿಮಠ ಗ್ರಾಮದ ಹನೀಫ್ ಸ್ವಗ್ರಾಮದಿಂದ ಚಿಂತಾಮಣಿ ಕಡೆಗೆ ದ್ವಿಚಕ್ರ ವಾಹನದಲ್ಲಿ ಬರುತ್ತಿದ್ದ. ಇದೇ ವೇಳೆ ಚಿಂತಾಮಣಿ ಕಡೆಯಿಂದ ಶ್ರೀನಿವಾಸಪುರ ಮೂಲದ ಬನ್ನಿ ಎಂಬ ಯುವಕ ಶ್ರೀನಿವಾಸಪುರ ತಾಲೂಕಿನ ಕೊರನಹಳ್ಳಿ ಗ್ರಾಮಕ್ಕೆ ಹೋಗುತ್ತಿದ್ದ. ಈ ಸಮಯದಲ್ಲಿ ಎರಡು ದ್ವಿಚಕ್ರ ವಾಹನಗಳು ಮುಖಾಮುಖಿ ಡಿಕ್ಕಿಯಾಗಿ ಇಬ್ಬರಿಗೂ ಗಂಭೀರ ಗಾಯಗಳಾಗಿವೆ. ಕೂಡಲೇ ಸ್ಥಳೀಯರು ಇಬ್ಬರನ್ನು ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು, ಘಟನೆಯ ವಿಷಯ ತಿಳಿದ ತಕ್ಷಣ ಒಂದೊಂಟು ಪೊಲೀಸರು ಆಸ್ಪತ್ರೆಗೆ ಭೇಟಿ ನೀಡಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಿದ್ದಾರೆ.
छोड़ो, अब हो गया.
क्या है कि शाम को बाद संदर का बाद खाएंगे को घर के ना गया बाद नहीं गया तो
हाँ, बोल को गया तू?
नहीं क्या मैं बोला नहीं है।
हाँ।
हाँ, पता फॉल्ट है।
ಆಗಿದ್ದು.
ಗೊತ್ತಿಲ್ಲ ಅಣ್ಣ, ನಾನು ಓವರ್ಟೇಕ್ ಮಾಡ್ತಾಯಿದ್ದೆ, ಸಡನ್ನಾಗಿ ನೋಡ್ಕೊಂಡಿಲ್ಲ.
ಹ್ಞೂ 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 ಇನ್ನು ಟೂ ವೀಲರ್ ತ್ರೀ ವೀಲರ್ ಹೊಡ್ಕೊಂಡಿದ್ದ ನೀವು? ಎಲ್ಲಿ, ಗಂಜೂರ್ ಹತ್ರನಾ? ನಿಮ್ಮ ಹೆಸರು?
ಬನ್ನಿ ಅಂತ.
ನಿಮ್ಮ ತಂದೆ ಹೆಸರು?
ಆನಂದ್ ಕುಮಾರ್.
ಊರು?
ಹೊರ್ನಳ್ಳಿ.
ಶ್ರೀನಿವಾಸಪುರ ತಾಲೂಕಾ?
Aslam Pasha, M M T V news, Chintamani.